ಇದಾದಮೇಲೆ ಸ್ವಲ್ಪ ಪ್ರೆಸ್ ಮಾಡಿ ನಿಮಗೆ ನಿಮ್ಮ ಕಡೆ ನೋಡಿ, ಇದು ಹಿಂಗೆ ಇಟ್ಕೊಂಡಿದ್ದೀರಲ್ಲ, ಕೂತ್ಕೊಂಡು ಮಾಡೋ ಪವನ ಮುಕ್ತಾಸನ ಅಂತೀವಿ ನಾವು. ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಹಗ್ ಮಾಡ್ಕೊಳ್ಳಿ, ಪೂರ್ತಿ ಹಗ್ ಮಾಡ್ಕೋಬೇಕು ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಪೂರ್ತಿ ಹಗ್ಗಿಂಗ್. ಆಮೇಲೆ ಆಮೇಲೆ ತೋರಿಸ್ತೀನಿ ನಿಮಗೆ. ಆಮೇಲೆ ಕಾಲು ಸ್ವಲ್ಪ, ಈ ಕಾಲು ಆಕ್ಯುಪ್ರೆಷರ್ ಮಾಡ್ಕೊ, ಕೈದು ಮಾಡ್ಕೊಂಡಿದ್ವಲ್ಲ, ಅದು ಜ್ಞಾಪಕ ಇದೆ ನಿಮಗೆ. ಇವಾಗ ಕಾಲ್ದು ಮಾಡ್ಕೋಬೇಕು. ಅದಂಗೆ ಇಲ್ಲಿಂದ ಶುರು ಮಾಡಬೇಕು. ಇದು ಇದರಿಂದ ಈ ಕಾಫ್ ಮಸಲ್ ಇದಲ್ವಾ, ಮೀನು ಖಂಡ, ಅದನ್ನು ಜಾಸ್ತಿ ಪ್ರೆಸ್ ಮಾಡಿ ನೋಡಿ, ಹಿಂಗೆ ಪ್ರೆಸ್ ಮಾಡಿ. ಅದು ಇಲ್ಲಿ ಪ್ರೆಸ್ ಮಾಡಿದ್ರೆ ಈ ಹಾರ್ಟು ಚಿಕ್ಕ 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 ಬ್ಲಾಕ್ಸ್ ಇದ್ದರೆ ಅದು ಹೋಗುತ್ತೆ. ಈ ಥರ ಡೈಲಿ ಮಾಡಬೇಕು ಇದು ಮನೆಯಲ್ಲಿ ಮಲಗುವಾಗ ಮುಂಚೆ. ಈ ಕಾಲದು ಮಾತ್ರ ಪೂರ್ತಿ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ. ಆಮೇಲೆ ಕಾಲು ಸ್ಟ್ರೈಟಾಗಿ ಇಟ್ಕೊಳ್ಳಿ. ಆಮೇಲೆ ಈ ಥರ ಬೆಂಡ್ ಮಾಡಿ, ಈ ಥರ ಬೆಂಡ್ ಮಾಡಿ, ಈ ಥರ ಸಾರಿಸಿ ಪೂರ್ತಿ ಪ್ರೆಸ್ ಮಾಡ್ತಾ ನೋಡಿ, ಹಿಂಗೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ ಸರ್. ಆಮೇಲೆ ಸ್ವಲ್ಪ ಮೇಲಕ್ಕೆತ್ತಿ ಕಾಲು. ಆಮೇಲೆ ಈ ಫಿಂಗರ್ಸ್ ಇಂದ ಚುಚ್ಚಿ, ಚುಚ್ಚಬೇಕು, ಚೆನ್ನಾಗಿ ಚುಚ್ಚಿ. ನೇಲ್ಸ್ ಇರಬಾರ್ದು, ಆ ಟಿಪ್ಸಿಂದಾನೇ ಚುಚ್ಚಬೇಕು. ಯಾಕೂ ಪ್ರೆಷರ್ ಆಗ್ತಾ ಇದೆ ಕಾಲ್ದು, ಚುಚ್ಚಿ ಈ ಫಿಂಗರ್ಸು ಜೊತೆ ಹಿಂಗೆ ನೋಡಿ, ಹಿಸ್ಕಿ ಸ್ವಲ್ಪ ಫಿಂಗರ್ಸ್ನ. ಆಮೇಲೆ ಈ ಕಾಲು ಸ್ವಲ್ಪ ಬೇಕಿದ್ರೆ ಇಲ್ಲಿ ತಗೊಳ್ಳಿ, ಇಲ್ಲಿ ತಗೊಂಡು ಈ ಆದಿ ಮುದ್ರೆಯಿಂದ ಈ ಥರ ಹೊಡೀರಿ, ಚೆನ್ನಾಗಿ ಹೊಡಿಬೇಕು. ಆದಿ ಸಮಾನ ಮುದ್ರೆ, ಇದು ಸಮಾನ ಮುದ್ರೆ ಇಂದ ಹೊಡಿಬೇಕು, ಹೊಡೀರಿ. ಅದ್ಭುತವಾಗಿ ನಿದ್ದೆ ಬರುತ್ತೆ ರೀ. ಇದು ಐದು ನಿಮಿಷ ಸ್ಪೆಂಡ್ ಮಾಡಿ ಮಲಗೋಕೆ ಮುಂಚೆ. ಆಮೇಲೆ ಆದಿ ಮುದ್ರೆ ಹಾಕ್ಕೊಳ್ಳಿ. ಇದರ ಗುದ್ದಿ ಕಾಲ್ನ ಗುದ್ದಬೇಕು.
ಗುದ್ದಬೇಕು. ಆಮೇಲೆ ಈ ಥರ ನೋಡಿ, ಈ ಥರ ಇದು ಸ್ಪೈನ್, ಇದು ಈ ಥರ ಈ ಥರ ಹೋಗ್ಬೇಕು. ಈ ಥರ ಉಜ್ಜಿ ಪ್ರೆಷರ್ ಹಾಕಿ ಸ್ವಲ್ಪ, ಏನು ಪರವಾಗಿಲ್ಲ. ಹೀಟು ಪ್ರೊಡ್ಯೂಸ್ ಆಗುತ್ತೆ. ಕಾಲುಗಳು ಯಾವಾಗಲೂ ತಣ್ಣಗಿರಬಾರ್ದು ರೀ, ಬಿಸಿಯಾಗಿರಬೇಕು ಕಾಲು, ಅಂದರೆ ರೋಗಗಳು ಬರೋದಿಲ್ಲ. ಆಮೇಲೆ ಹಿಂಗೆ ಆದ ಮುದ್ರೆ ಇಟ್ಕೊಳ್ಳಿ, ಹಿಂಗೆ ಹೆಂಗನ್ನಿ, ಕಣ್ಣಿಗೆ ಒಳ್ಳೇದು ನೋಡಿ, ಹಿಂಗೆ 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 ಅಂದ್ಬಿಟ್ಟು ಆಮೇಲೆ ಈ ಫಿಂಗರ್ಸ್ ಯೂಸ್ ಮಾಡಿಬಿಟ್ಟು ಫಸ್ಟ್ ಫಿಂಗರು ತಲೆ, ಎರಡು ಟೂ ಫಿಂಗರ್ಸು ಕಣ್ಣು, ಇನ್ನು ಎರಡು ಟೂ ಫಿಂಗರ್ಸು ಟಿಪ್ಸು ಫಿಂಗರ್ಸು ಕಿವಿಗಳು ಪೂರ್ತಿ ಪ್ರೆಸ್ ಮಾಡಿ, ಪೂರ್ತಿ ಪ್ರೆಸ್ ಮಾಡಬೇಕಮ್ಮ. ಎಲ್ಲರೂ ಒಂಥರ ಹಾಯಾಗಿರುತ್ತೆ ರೀ. ಆಮೇಲೆ ಈ ಕಾ ಪ್ರೆಸ್ ಮಾಡ್ತಾ ಮಾಡ್ತಾ ಎಂಟೈರ್ ಫೀಟ್ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಹಿಂಗೆ ಪ್ರೆಸ್ ಮಾಡ್ತಾ ಇರಿ ಮಧ್ಯದ. ಆಮೇಲೆ ಹೀಲು ಕಷ್ಟ ಪ್ರೆಸ್ ಮಾಡಿ. ಆಮೇಲೆ ಇದೇ ಥರ ಈ ಕಾಲನ್ನು ಮಾಡ್ಕೋಬೇಕು. ಇನ್ನೊಂದು ಸತಿ ಕೇಳಿಸ್ಕೊಳ್ಳಿ ಕರೆಕ್ಟಾಗಿ, ಹಿಂಗಿಟ್ಕೊಳ್ಳಿ, ಹಿಂಗಿಟ್ಕೊಂಡು ಹಿಂಗೆ ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಪ್ರೆಸ್ ಮಾಡಬೇಕು, ಒತ್ತಬೇಕು. ಆ ಕಾಪ್ ಮಜಲಲ್ಲಿ ಕವಾಟಗಳು, ಆಮೇಲೆ ಸೆರೆಗಳು, ಆಮೇಲೆ ಧಮನಗಳು ಇರ್ತವೆ. ಅಲ್ಲಿ ಪ್ರೆಸ್ ಮಾಡಿ, ಜಾಸ್ತಿ ಪ್ರೆಸ್ ಮಾಡಿ. ಆಮೇಲೆ ಕಾಲು ಹಿಂಗೆ ಸಾಸಿ, ಆಮೇಲೆ ಹಿಂಗನ್ನಿ, ಹಿಂಗನ್ಬಿಟ್ಟು ಪೂರ್ತಿ ಅನ್ನಿ, ಪೂರ್ತಿ ಅನ್ನಿ, ಪ್ರೆಸ್ ಮಾಡ್ತಾ ಆಮೇಲೆ ಕಾಲ ನಿಮ್ಮ ಕಡೆ ಎಳ್ಕೊಳ್ಳಿ. ಆಮೇಲೆ ಈ ಫಿಂಗರ್ಸಿಂದ ಪ್ರೆಸ್ ಮಾಡಿ, ಪ್ರೆಸ್ ಮಾಡ್ಬೇಕ್ರಿ. ಆಮೇಲೆ ಫಿಂಗರ್ಸನ್ನು ಸ್ವಲ್ಪ ಹಿಸ್ಕಿ ಆ ಗ್ಯಾಪ್ಸಲ್ಲಿ ನೀವು ಹಿಂಗೆ ಅನ್ಬೇಕು ನೋಡಿ. ಎಲ್ಲ ಕ್ಲೇಶಗಳಿರ್ತವೆ ರೀ, ಕಾಲು ನೋವುಗಳು. ಆಮೇಲೆ ಆ ಕಾಲ ನಿಮ್ಮ ಕಡೆ ಎಳ್ಕೊಳ್ಳಿ. ಆಮೇಲೆ ಸಮಾನ ಮುದ್ರೆ ಹಾಕೊಳ್ಳಿ. ಈ ಥರ ಹೊಡಿ, ಈ ಥರ ಈ ಥರ ಮಾಡಬೇಕು. ಆಮೇಲೆ ಆದಿ ಮುದ್ರೆ ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹೊಡೀರಿ.
ಆಮೇಲೆ ಹಿಂಗಂತಾರೆ ಸಾರ್ಸ್ ಹಿಂಗೆ ಹೀಟ್ ಹೀಟು ಉತ್ಪತ್ತಿ ಆಗಬೇಕಲ್ಲಿ. ಈ ಥರ ಮಾಡಿ, ಈ ಥರ. ಇದಾದಮೇಲೆ ಆದಿ ಮುದ್ರೆ ಇಟ್ಕೊಂಡು ಸ್ವಲ್ಪ ಹಿಂಗನ್ನಿ, ಆ ಗುರುವಲ್ಲಿ ಅಂದರೆ ಕೆಳಗಡೆ ಸ್ವಲ್ಪ ಡೌನ್ ಇರುತ್ತಲ್ಲ ಅಲ್ಲಿ ಈ ಥರ. ಆಮೇಲೆ ಈ ಫಿಂಗರ್ಸಿಂದ ಎಲ್ಲ ತಲೆಯಿಂದ ತಲೆ, ದೊಡ್ಡ ಬೆರಳು ತಲೆ, ಎರಡನೇದು ಎರಡು ಕಣ್ಣುಗಳು, ಆಮೇಲೆ ಎರಡು ಕಿವಿಗಳು. ಪ್ರೆಸ್ ಮಾಡಿ ಟಿಪ್ಸು ಚೆನ್ನಾಗಿ, ಒಂದು ಸ್ಪೇಸನ್ನು ಬಿಡಬಾರ್ದ್ರಿ, ಎಲ್ಲ ಪ್ರೆಸ್ ಆಗಬೇಕು. ನಾಡಿ ಶುದ್ಧಿ ಅಂದರೆ ಅದೇನೆ. ಆಮೇಲೆ ಯಾಕು ಪಾಯಿಂಟ್ಸ್ ಅಂದ್ರೂ ಅದೇನೆ. ಪ್ರೆಸ್ ಮಾಡಿ ಪೂರ್ತಿ ಪೂರ್ತಿ ಪ್ರೆಸ್ ಮಾಡಿ. ಹಂಗಂದ್ರೆ.